Hi hello good morning, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮನೆಯಲ್ಲಿ ಎಲ್ಲ ಕೆಲಸ ಮುಗೀತು, ಪೂಜೆನೂ ಆಯಿತು. ಇವತ್ತು ಮಂಡೇ ಆಗಿರೋದ್ರಿಂದ ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಮುಗಿಸಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಬುಜ್ಜಿ ಅಳ್ತಾ ಇದ್ದ, ನಂಗೆ ಏನಾದರೂ ಕೊಡು, ಏನಾದರೂ ಕೊಡು, ತಿನ್ನೋಕೆ ಕೊಡು, ತಿನ್ನೋಕೆ ಕೊಡು ಅಂತ. ಸೊ ಅವನಿಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೆ ಏನೂ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ, ತರಬೇಕು. ಸೊ ಅಲ್ಲಿವರೆಗೂ ಅವನ್ನ ಮ್ಯಾನೇಜ್ ಮಾಡಬೇಕಲ್ಲ. ಸೊ ಊರಿಂದ ಅಪ್ಪ ಬಂದಿದ್ರು, ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ. ಅಪ್ಪ ಮಾವಿನ ಹಣ್ಣ ತಗೊಂಡು ಬಂದಿದ್ರು, ಬೇಡ ಮಾವಿನ ಹಣ್ಣ ತಗೊಂಡು ಬಂದಿದ್ರು.
ಆನ್ ಮಾಡೋಣ, ಆನ್ ಮಾಡ್ತೀನಿ.
ಸೊ ಇವಾಗ ಬುಜ್ಜಿಗೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತ್ರೀ ಮ್ಯಾಂಗೋಸ್ನ ತಗೊಂಡಿದ್ದೀನಿ. ಫಸ್ಟು ವಾಶ್ ಮಾಡ್ಕೋತೀನಿ. ಏನಿಲ್ಲ, ಜ್ಯೂಸರ್ ಇದೆ ಅಲ್ವಾ, ಅದಕ್ಕೆ ಹಾಕಿ ಮ್ಯಾಂಗೋಸ್ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು.
ನಾನು ನೀನು ಕೂತ್ಕೋತೀನಿ,
ವೆಯ್ಟ್ ವೆಯ್ಟ್ ಕೂರಿಸ್ತೀನಿ.
ನನ್ ಕೂರ್ಸು, ನಾನು ನೋಡ್ಬೇಕು.
ಇವತ್ತೇನು ಮಾಡ್ತಿದ್ದೀನಿ ನಾನು?
ಇವಾಗ ನಂಗೆ ಮ್ಯಾಂಗೋ ಜ್ಯೂಸ್ ಮಾಡ್ಕೊಟ್ಟಿದ್ದೆ.
ಮ್ಯಾಂಗೋ ಜ್ಯೂಸು.
ಕೂತ್ಕೋ, ಇದು ನಾಕ್ತೀನಿ.
ಇಲ್ಲಿ ಬಾ, ಇಲ್ಲಿ ಕೂರು, ಇಲ್ಲಿ ಬಾ, ಇಲ್ಲಿ ಕೂರಿಸ್ತೀನಿ.
ಯಾಕೆ
ಕಮ್. ಹ್ಮ್ ಅಪ್ಪ ಕೂರು.
ಇಲ್ಲ, ಇಲ್ಲೇ ಕೂತ್ಕೊ ಮತ್ತೆ.
ಇವಾಗ ಹಾ ಅಲ್ಲೇ ಮಾಡ್ತೀನಿ, ಗಲಾಟೆ ಮಾಡಬಾರ್ದು.
ಇಲ್ಲೇ ಮಾಡ್ತಮ್ಮ.
ಸುಮ್ಮನೆ ಕೂರ್ ನೀನು, ನಾನು ಅಲ್ಲಿ ಮಾಡ್ತೀನಿ, ಸುಮ್ಮನೆ ಇರು.
ಇಲ್ಲ, ನಾನು ಅಲ್ಲಿ ಕೂತ್ಕೋಬೇಕು, ನೋಡ್ಬೇಕು.
ಹ್ಮ್ ಇದು ಮಾಡ್ಬೇಕಾದ್ರೆ ಅಲ್ಲಿ ಕೂರಿಸ್ತೀನಿ, ಓಕೆನಾ? ಇವಾಗ ಮ್ಯಾಂಗೋಸ್ ಕಟ್ ಮಾಡ್ಬೇಕಾದ್ರೆ ಇಲ್ಲೇ ಕೂರ್ಬೇಕು ನೀನು. ಈಗ ಮ್ಯಾಂಗೋಸ್ನ ಇಲ್ಲಿ ನೋಡಿಲ್ಲಿ, ಬೇಡ ಬೇಡ, ಇಲ್ಲಿ ನೋಡಿ ನಾನು ಹೆಂಗ್ ಕಟ್ ಮಾಡೋದು ಅಂತ.
ನಂಗೊಂದು ನಂಗೊಂದು ಸಾಕು. ಬಿಡು ಸುಮ್ಮನೆ.
ಸೊ ಓಕೆ, ಇವಾಗ ಇದನ್ನ ಮ್ಯಾಂಗೋನ ಇಲ್ಲಿ ನೋಡ್ಬುಜ್ಜಿ, ಹಿಂಗೆ ಕಟ್ ಮಾಡಿ.
ಹಾಂ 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 ಕೈಯೆಲ್ಲ ಕುಯ್ಕೊಬಾರ್ದ ನಾವು?
ನಾವು ಚಿಕ್ಕ ಮಕ್ಕಳು ಕೈ ಕುಯ್ಕೊಬಿಡ್ತಾರೆ, ಅದಕ್ಕೆ ಚಿಕ್ಕ ಮಕ್ಕಳು ಚಾಕು ಎಲ್ಲ ಮುಟ್ಬಾರ್ದು.
ಹಿಂಗ್ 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 ನೀನು ಕುಯ್ದಲ್ಲ, ಹಂಗೆ ಕುಯ್ಬೇಕಾ?
ಇಲ್ಲಿ ಹ್ಞೂ ಹ್ಞೂ ಇಲ್ಲಿ ನೋಡಿ, ಜಸ್ಟ್ ಇದು ಮಾತ್ರ ಹಿಂಗೆ.
ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ನೀನು ಕುಯ್ದಲ್ಲ, ಹಂಗೆ ಕುಯ್ಬೇಕಾ ಚಿಕ್ಕ ಮಕ್ಕಳು?
ಹ್ಞೂ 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 ಹಿಂಗೆ ಮ್ಯಾಂಗೋಸ್ ಎಲ್ಲ ಇದ್ರೊಳಗಡೆ ಹಾಕ್ಬೇಕು, ಸಿಪ್ಪೆ ಬೇಡ ಆಯ್ತಾ?
ಹ್ಞೂ ಸಿಪ್ಪೆನ್ ತಿನ್ಬೋದು.
ತಿನ್ಬೋದು, ಆದರೆ ಜ್ಯೂಸಿಗೆ ಬೇಡ, ಓಕೆನಾ?
ಓ
ಸೊ ಚಾಕುವಿಂದ ಏನಾದ್ರು ತೆಗಿಯೋಕ್ಕಾಗಲಿಲ್ಲ ಅಂತಂದರೆ ಈಸಿ, ಸ್ಲೈಸ್ ಮಾಡಿಕೊಂಡು ಸ್ಪೂನಿಂದ ಒಂದೇ ಸಲ ಹಿಂಗೆ ಎತ್ಬೋದು ಅಲ್ವಾ ಬುಜ್ಜಿ? ಅವಾಗ ಕೈನೂ ಕಟ್ಟಾಗಲ್ಲ, ಏನೂ ಆಗಲ್ಲ.
ಅಮ್ಮ, ಸಿಪ್ಪೆ ತಿಂತೀನಿ.
ಹ್ಞೂ ಬೇಡ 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 ಬೇಡ, ನಾನು ಆಮೇಲೆ ಕೊಡ್ತೀನಿ ನಿನಗೆ ನೀಟಾಗಿ, ನೀನೆಲ್ಲ ಗಲೀಜು ಮಾಡ್ಕೊಡ್ತೀಯ ಈಗ. ಅದಕ್ಕೆ ನೀಟಾಗಿ ಹಿಂಗೆ ತೆಗೆದು, ಮತ್ತು ಇದು ಸೀಸನ್ ಫ್ರೂಟ್ ಅಲ್ವಾ, ಸುನಿಲ್ ಇದ್ದಾಗ ತಂದು ತಿಂದಿದ್ವಿ. ಇರಿ ಇರಿ. ಸೊ ಅದು ಬಿಟ್ಟರೆ ಇದು ಅಪ್ಪ ಅವರ ಮರದಲ್ಲೇ ಹಣ್ಣಾಗಿರೋದು, ಯಾವುದೇ ರೀತಿಯ ಕೆಮಿಕಲ್ ಹಾಕಿಲ್ಲ, ಪೌಡರ್ಸ್ ಹಾಕಿಲ್ಲ.
ಇದು ಯಾಕೆ?
ಬೇಡ, ಅದು ಮುಟ್ಬೇಡ ಮುಟ್ಬೇಡ ಬಿಡು, ಹೇಳ್ದಷ್ಟು ಕೇಳ್ಬೇಕು ಮಕ್ಕಳು.
ಇದೇನಿದು?
ಅದು ಇದು ಓಟೆ.
ನೀನು ತಿಂತ?
ಹ್ಞೂ
ಹ್ಞೂ ಪಪ್ಪಗೆ ಇಷ್ಟ.
ಹ್ಞೂ, ಪಪ್ಪಗೆ ಇಷ್ಟ.
ವಾಟೆ.
ಪಪ್ಪಗೆ ಪಾರ್ಸಲ್ ಕಳ್ಸೋಣ ಮ್ಯಾಂಗೋನಾ?
ಹ್ಞೂ ಹ್ಞೂ
ಹ್ಞೂ
ಇದು
ಹ್ಞೂ ಇದು ಕಳ್ಸೋಣ.
ತಿನ್ನ ತಿನ್ಬೋದಾ?
ಪಪ್ಪನ ನೀನು ಮಿಸ್ ಮಾಡ್ಕೋತಾ ಇದೀಯಾ? ಹ್ಞೂ ಬಿಡು ಬಿಡು, ಇರು ಆಮೇಲೆ.
ಹ್ಞೂ ಹಾಂ
ಇದು ಕಾಯಿ ಅಷ್ಟೊಂದು ಇದಾಗಿದೆ, ನಾನು ಕೊಡ್ತೀನಿ ನಿನಗೆ, ಸಪ್ರೇಟ್ ಕೊಡ್ತೀನಿ.
ತಿಂದು ತಿನ್ನಿ. ಕಾಯಿ ತಿಂತೀನಿ ನಾನು.
ಹ್ಞೂ ಹುಳಿನಾ?
ಮಾವನ್ನ.
ಹುಳಿನಾ?
ಹ್ಞೂ ಹ್ಞೂ
ಹುಳಿ ಇದೆಯಾ? ಓಕೆ, ಇದನ್ನ ಬೇಗ ಬೇಗ ತೆಗೆದ್ಬಿಡೋಣ ಇವಾಗ.
ಹಾಂ, ಇನ್ನೊಂದೈತೆ.
ಹ್ಞೂ ಕೊಟ್ಟೆ ನಿನಗೆ ತಾನೇ ಜ್ಯೂಸ್ ಮಾಡ್ತಾ ಇರೋದು. ಓಕೆ, ಇವಾಗ ಇಲ್ಲಿಗೆ ಮೂರು ಮ್ಯಾಂಗೋಸ್ನ ಹಾಕಿದ್ದೀನಿ. ಇಲ್ಲಿಗೆ ಒಂದು ಸ್ಪೂನು, ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಶುಗರ್ನ ಸೇರಿಸ್ತಾ ಇದ್ದೀನಿ. ಸಾಕು, ಜಾಸ್ತಿ ಸ್ವೀಟ್ ಬೇಡ, ಶುಗರ್ ಅಲ್ವಾ. ಮತ್ತು ಇಲ್ಲಿಗೆ ಕಾಯಿಸಿರೋ ಹಾಲು. ಸೊ ಸಾಕು, ಜಾಸ್ತಿ ಹಾಕಿದ್ರೆ. ಸೊ ಇವಾಗ ಇದನ್ನ ನಾರ್ಮಲ್ ಜ್ಯೂಸರ್ ಏನಿದೆ ಅಲ್ವಾ, ನಮ್ಮ ಮಿಕ್ಸಿ ಜೊತೆನೆ ಏನು ಜಾರ್ಸ್ ಬಂದಿರುತ್ತಲ್ವಾ, ಅದೇ ಜ್ಯೂಸರಿಂದ ಮಾಡ್ತಾ ಇದ್ದೀನಿ. ಜ್ಯೂಸರೇ ಇರ್ಬೇಕಂತ ಕೇಳ್ಬೋದು. ಈ ಕಡೆ ಬಂಗ್ನೆ ಜ್ಯೂಸರ್ ಇಲ್ಲ ಅಂದ್ರೆ ನಾರ್ಮಲ್ ನಾವು ಖಾರ ಏನು ರುಬ್ತೀವಲ್ಲ ಮಿಕ್ಸಿ ಜಾರು, ಅದಿದ್ರು ಸಾಕು. ಈ ಕಡೆ ಬಾ, ಈ ಕಡೆ ಬಾರ್ಬಿಟ್ರದು. ಇವಾಗ ಈಗ ಆನ್ ಮಾಡೋಣ. ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನೋಡ್ತೀನಿ ಆಗಿದ್ಯಾ ಅಂತ. ವಾವ್, ಆಗಿದೆ.
ಅಲ್ವಾ?
ಸಾಕು, ತುಂಬಾ ಗಟ್ಟಿ ಇದೆ, ಸ್ವಲ್ಪ ಹಾಲಾಕೋಣ.
ಇನ್ನೊಂದು ಸ್ವಲ್ಪ ಹಾಲಾಕಿ.
ಹಾಲಾಕಿ ಮತ್ತೆ ಮಿಕ್ಸ್ ಮಾಡೋಣ,
ಹಾಂ ಮಿಕ್ಸ್ ಮಾಡಿ.
ಕುಡಿಯೋಣ.
ಹ್ಞೂ
ಬಿಡು. Where is your glass?
Look,
Juice glass ಎಲ್ಲಿ? ಎದ್ದು ವಾಶ್ ಮಾಡೋಣ ಇಲ್ಲಿ ಮೊದಲು. ಹಂಗೆ ಯಾವತ್ತೂ ತಗೋಬಾರ್ದು, ವಾಶ್ ವಾಶ್ ಮಾಡ್ಬೇಕು ಮತ್ತೆ ಮತ್ತೆ ಅದನ್ನ, ಓಕೆನಾ?
ಇದು ನಂದು,
ಹ್ಮ್ ನಿಂದೆ. ಎಷ್ಟೊಂದ್ ದಿನ ಆಗಿರುತ್ತಲ್ವ ಇದನ್ನೆಲ್ಲ ಯೂಸ್ ಮಾಡಿ.
ಇದು ನಂದು ಅಮ್ಮ ಗ್ಲಾಸ್.
ನಿಂದೆ ನಿಂದೆ ನಿಂದೆ. ಇದು ಬುಜ್ಜಿ ಗ್ಲಾಸ್. ಇವಾಗ
ಜಾಸ್ತಿ ಹಾಕು.
ವಾವ್,
ಇನ್ನೊಂದು ಸ್ವಲ್ಪ.
ಸಾಕು ಸಾಕು, ಇದನ್ನ ನಾವಿಬ್ರು ಶೇರ್ ಮಾಡೋಣ.
ಐದು, ಇನ್ನೊಂದು ಸ್ವಲ್ಪ. ಹ್ಞೂ.
ಹ್ಞೂ
ನಿನ್ನ ಗ್ಲಾಸಲ್ಲಿ. ಹ್ಞೂ ಹ್ಞೂ.
ಟೇಸ್ಟ್ ನೋಡ್ಬಿಡ್ತೀನಿ ಫಸ್ಟ್.
ಸೂಪರ್.
ವಾವ್, ಎಷ್ಟು ಥಿಕ್ನೆಸ್ ಆಗಿದೆ ಗೊತ್ತಾ? ಸೇಮ್ ನಾವು ಜ್ಯೂಸ್ ಶಾಪಲ್ಲೆಲ್ಲ ಹೆಂಗೆ ಕುಡಿತೀವಿ ಹಾಗೆ ಇದೆ.
ಕೊಡಮ್ಮ ಕೊಡಮ್ಮ.
ಟೇಸ್ಟ್ ಮಾಡು.
ಹ್ಞೂ.
ಯಮ್ಮಿ. ಇನ್ನು ಸ್ವಲ್ಪ ಇದೆ, ಬಿಟ್ಕೊಂಡು ಹೋಗೋಣ ಬಾ. ಫ್ರೆಂಡ್ಸ್, ನಮ್ಮ ಮನೆ ಇವತ್ತು ಫಿಶ್ ತಂದಿದ್ದಾರೆ ಊರಿಂದ. ನಮ್ಮ ಮಮ್ಮಿ ಊರಿಗೆ ಹೋಗ್ಬಿಟ್ಟು ಹಂಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಫಿಶ್ನೂ ತಗೊಬಂದಿದ್ದಾರೆ ನೋಡಿ.
ಹಲೋ ಮೇಡಮ್, ಊರಿಗೆ ಹೋಗ್ಬಿಟ್ಟು ಹಂಗೆ ಬರಬಾರ್ದು ಅಂತಲ್ಲ.
ಹಾಂ
ಶಿವಾಜಿನಗರಕ್ಕೆ ಹೋಗಿದ್ದೀವಿ, ಫ್ರೆಶ್ ಮೀನು ಸಿಗ್ತಾ ಇದೆ.
ಹ್ಞೂ
ಮತ್ತೆ ಅಪ್ಪನಿಗೆ ಫಿಶ್ ಕೊಡ್ಲೇಬೇಕು ಅಂತ ಹೇಳಿದ್ರು ಡಾಕ್ಟ್ರು.
ಹಾಂ
ಇಲ್ಲೆಲ್ಲ ಚೆನ್ನಾಗಿರೋ ಮೀನಿಲ್ಲ, ಐಸ್ ಮೀನು.
ಹ್ಞೂ
ಅಲ್ಲಾದ್ರೆ ಫ್ರೆಶ್ ಮೀನು ಚೆನ್ನಾಗಿತ್ತಲ್ಲ, ತಂದ್ಬಿಡೋಣ ಅಂದ್ಬಿಟ್ಟು ತಂದ್ಬಿಟ್ಟು ಕಷ್ಟಪಟ್ಕೊಂಡು ಟಯರ್ಡ್ ಆಗಿದ್ರು ಕೂಡ ನಾನು ನನ್ನ ಗಂಡ ಇಬ್ಬರು ಕೂತ್ಕೊಂಡು ಕ್ಲೀನ್ ಮಾಡಿಕೊಂಡು ನನ್ನ ಮಗಳಿಗೂ ಕಾಟ ಕೊಡ್ತಾ ಇದ್ದೀನಿ.
ಹ್ಞೂ ಓ ಕ್ಲೀನ್ ಮಾಡ್ತಾ ಹ್ಞೂ ಓಕೆ.
ಏನು ಕೇಳೀಗ ಸಾಂಬಾರು ರೆಡಿ ಮಾಡ್ಕೊ, ಮತ್ತೆ ಕಬಾಬ್
ಹಾಂ,
ಅಮ್ಮಮ್ಮ ಅಮ್ಮಮ್ಮ,
ರೆಡಿ ಮಾಡ್ಕೊ ಅಂತ. ಏನು ಕಂದ?
ನಾನು ಯಾವಾಗಲೂ ದೊಡ್ಡ ಮೀನು ಕೇಳ್ತಾ ಇರ್ತೀನಲ್ಲ, ಅದಕ್ಕೆ
ಹ್ಮ್ ಹ್ಞೂ ನೋಡ, ನನ್ನ ಕಂದನ ಕೇಳ್ತಾ ಇತ್ತು.
ಅದಕ್ಕೆ ದೊಡ್ಡದು ತಂದಿದ್ದಾರೆ.
ಹ್ಮ್ ಹ್ಞೂ
ದೊಡ್ಡ ತಂದಿದ್ದೆ.
ಹ್ಞೂ
ಮಗನೇ.
ನಂಗೆ ಜಾಸ್ತಿ ದೊಡ್ಡದು ಬೇಕು.
ಹ್ಞೂ ಆಯ್ತು ಮಗನೇ. ಇದೊಂದು ದೊಡ್ಡ ಮೀನು ತಾತ ಉಸ್ತಾಯ್ತಲ್ಲ,
ಹ್ಞೂ
ಹ್ಮ್
ಅದೊಂದು ಮೀನ ನೀನು ಒಬ್ಬನೇ ತಿಂದ್ಬಿಡು ಕಂದ.
ಹ್ಮ್
ಹ್ಮ್ ಓಕೆನಾ?
ಹ್ಞೂ ಓಕೆ, ಬಾಯ್. ಇವಾಗ ರೆಡಿ ಮಾಡ್ಕೊಳ್ಳೋಣ ಎಲ್ಲ.
ಹ್ಮ್ ನೀರೆಲ್ಲ ಹಾಕು.
ಈಗ
ಅದನ್ನು ಕಟ್, ಅದನ್ನ ರಕ್ತ ಬಂದೈತಾ?
ಹಾ ಬಂದಿದೆ,
ಎಲ್ಲಿ ಕಟ್ಟೆ ಮಾಡಿಲ್ಲ?
ಕಟ್ ಮಾಡ್ತಿದೀವಲ್ಲ.
ಎಲ್ಲಿ ಕಟ್ ಮಾಡವ್ರೆ ಅವರು?
ಅವ್ರು ಎಲ್ಲಿ ಮಾಡ್ಕೊಡ್ತಾರಪ್ಪ, ನಾವೇ ಮಾಡ್ಕೋಬೇಕು.
ಇದನ್ನು ಕೋಳಿನ ಕಟ್ ಮಾಡ್ಬಿಟ್ಟು ಕೊಡೋಕ್ಕೆ ಬುಜ್ಜಿ.
ಅಲ್ಲ ಮಾಡ್ಕೊಡ್ತಾರಲ್ಲ ಪುಟ್ಟ ಬೇರೆ ಕಡೆ, ಇಲ್ಲಿ
ಇಲ್ಲ
ಹ್ಞೂ
ಐಸ್ ಮೀನೆಲ್ಲ ಮಾಡ್ಕೊಡ್ತಾರೆ, ಅಲ್ಲಿ ಫ್ರೆಶ್
ಇಲ್ಲ, ಅದು
ಹ್ಞೂ
ಮೀನಂತೂ ಮಾಡ್ಕೊಡಲ್ಲ.
ನೀರಲ್ಲಿ ಹೋಗಕ್ಕೆ
ನೋಡಿ, ನಮ್ಮ ದರ್ಗಾದಿಂದ ತರೋದು
ಅಮ್ಮ, ಆ
ಹ್ಞೂ
ಎಷ್ಟು ಚಂದ ಮೀನು ಅಂದ್ರೆ, ಇಲ್ಲಿ ಐಸ್ ಮೀನು.
ನೀರಲ್ಲಿ ಅಮ್ಮ, ಆ ನೀರಲ್ಲಿ ಅಮ್ಮ, ಆ ನೀರಲ್ಲಿ
ಏನು
ಹೋ
ಹೋಗಕ್ಕೆ ಕಟ್ ಮಾಡವ್ರಾ?
ಸ್ವಲ್ಪ ಕೈ ಕೈ ಬಿಡೋಣ.
ಹ್ಞೂ
ತೋರ್ಸು
ಏನು
ನೀರಲ್ಲಿ ಹೋಗೋಕೆ ಕಟ್ ಮಾಡೋರಾ ಅಂತವನೆ. ಏನು ಕಟ್ ಮಾಡೋರಲ್ಲಿ?
ಹ್ಞೂ ಕಂದ, ಏನ್ನ?
ತೋರ್ಸು ತೋರ್ಸು
ಅಯ್ಯೋ ನಿನ್ನ ಅಜ್ಜಿ,
ಏನು ತೋರಿಸ್ಬೇಕು?
ನಿನ್ನೆಲ್ಲ ಏನು ತೋರ್ಸವ?
ನಿಮ್ ತಾತ ತೋರಣ ಇಲ್ಲೇ ಕೂತ ನೋಡು ನನ್ ಮುಂದೆ.
ತೋರ್ಸು.
ಏನ್ನ?
ಅದನ್ನ ಅದನ್ನ ಅದು ಹೋಗೋದು
ಯಾವ್ದನ್ನ? ಅದೇ ಯಾವ್ದನ್ನ? ಅದು ಅದ್ ನೀರಲ್ಲಿ ಹೋದ್ರೆ ಹೋಗುತ್ತಾ?
ವಾ, ನೀರಲ್ಲಿ ಹೋಗೋದು ಈಗ ಈಗ
ಈಗ ಸತ್ತೋಗಿದೆ.
ಕಟ್ ಮಾಡಿ ತೋರ್ಸು.
ಹೋಗ್ಬಿಟ್ಟಿದೆ.
ಲೈ ಸತ್ತೋಗಿದೆ ಕಣ.
ಈಗ ನೋಡು ಅಮ್ಮಮ್ಮ ಅದ್ ರೊಟ್ಟೆನ ಹೆಂಗ್ ಓಪನ್ ಮಾಡುತ್ತೆ ಅಂತ ನೋಡ್ತಾ ಇರೋ, ಬರ್ತೀನಿ. ಸೊ ಇವಾಗ ಕಬಾಬ್ ರೆಡಿ ಆಗ್ತಿದೆ. ಮೀನು ಸಾಂಬಾರೆಲ್ಲ ಮಧ್ಯಾಹ್ನನೇ ರೆಡಿ ಆಯಿತು. ಇದು ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದೆ ಕಬಾಬ್ಗೆ, ಮಾಡಿರಲಿಲ್ಲ. ಅಲ್ಲಿ ರೈಸ್ ಆಗ್ತಿದೆ.
ಬುಜ್ಜಿ ಕಬಾಬ್ ಕಬಾಬ್ ಅಂತ ಇದ್ದ, ಅದಕ್ಕೆ ಇವಾಗ ಮಾಡ್ಕೊಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನು ಅಪ್ಪಂಗೆ ಊರಿಗೆ ಫಿಶ್ ಸಾಂಬಾರ್ನ ತಗೋಗಿದ್ದಾರೆ, ಮಮ್ಮಿ ಡ್ಯಾಡಿ ಇಬ್ರು ಬಂದಿಲ್ಲ. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಮನೆ ಪಕ್ಕದಲ್ಲೇನೆ ಫೋರ್ ಇದೆ ರೋಡು. ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಹೋಗ್ಬೋದು, ನಮ್ಮ ಮನೆ ಮುಂದೆ ಹೋಗ್ಬೋದು, ನಮ್ಮ ಮನೆ ಆಪೋಸಿಟ್ ಇಂದನೂ ರೋಡು, ನಾಲ್ಕು ರೋಡ್ಸ್ ಇದೆ. ಆ, ಇವತ್ತೇನಾಗಿದೆ ಅಂತ ಅಂದ್ರೆ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಒಬ್ರು ಸ್ಪಾಟ್ ಅಲ್ಲೇನೆ ಔಟ್ ಆಗಿದ್ದಾರೆ. ಕರೆಕ್ಟಾಗಿ ಆರು ಗಂಟೆಗೆ ಆಕ್ಸಿಡೆಂಟ್ ಆಗಿರೋದು, ಯಾರಿಗೂ ಗೊತ್ತೇ ಇಲ್ಲ ನಮ್ಗೆ. ಅಂದ್ರೆ ಆರು ಗಂಟೆಗೆ ಇವತ್ತು ಎದ್ದಿದ್ದೆ ನಾನು, ಮಮ್ಮಿ ಊರಿಗೆ ಹೋಗ್ತಾ ಇದ್ರಲ್ವಾ ಮಮ್ಮಿ ಡ್ಯಾಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಟೀ ಇಡೋಣ ಅಂತ ಅಂದ್ಬಿಟ್ಟು ಆರು ಗಂಟೆಗೆ ಎದ್ದು ನಾನು ಟೀ ಇಡ್ತಾ ಇದ್ದೆ. ಆ, ಒಂದು ದೊಡ್ಡದು ಆಟೋ ಬರುತ್ತಲ್ಲ, ಲಗೇಜ್ ಆಟೋ ಅಂತ ಏನ್ ಹೇಳ್ತೀವಿ, ಅದ್ ಬಂದು ಗುದ್ದದಂಗ್ ಸೌಂಡ್ ಆಯ್ತು ಅಷ್ಟೇ. ನಾನು ಏನೋ ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನಮ್ಮ ಮನೆ ಮುಂದೆ, ಆ ಕಡೆ ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, ಮೇ ಬಿ ಏನಾದ್ರು ಕಬ್ಬಣ ಏನಾದ್ರು ತಂದಿಡ್ತಾ ಹಾಕ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನಾಗೋದ್ವಿ. ಸೆವೆನ್ ಓ ಕ್ಲಾಕ್ ಹೋಗಿ ನೋಡಿದ್ರೆ ಫುಲ್ ಕ್ರೌಡು, ಪೊಲೀಸು, ಜೀಪ್ಗಳು, ವ್ಯಾನ್ಗಳು ಎಲ್ಲ ಬಂದು ನಿಂತಿದೆ. ಬಟ್ ಅಲ್ಲಿ ಆಕ್ಸಿಡೆಂಟ್ ಆದವರು ಇಲ್ಲ, ಆಕ್ಸಿಡೆಂಟ್ ಮಾಡಿದವರು ಇಲ್ಲ, ಹಾಸ್ಪಿಟಲ್ಗೆ ತಗೊಂಡೋದ್ರಂತೆ. ಬಟ್ ಅವರು ಬಿದ್ದಿದ ತಕ್ಷಣ ಸ್ಪಾಟ್ ಔಟ್ ಆಗಿದ್ದಾರೆ ಅಂತ ಹೇಳಿದ್ರಂತೆ. ಎಂಥ ಕಷ್ಟ ಅಂದ್ರೆ ಜೀವನದಲ್ಲಿ ನಡ್ಕೊಂಡು ಹೋದ್ರು ಕಷ್ಟ, ಬೈಕಲ್ಲಿ ಹೋದ್ರು ಕಷ್ಟ, ಕಾರಲ್ಲಿ ಹೋದ್ರು ಕಷ್ಟ. ಆ ಒಂದು ಹದಿನೆಂಟು ವರ್ಷದ ಹುಡುಗ ಮತ್ತೆ ಅವ್ರ ಅಪ್ಪ ಇಬ್ರು ಹೋಗ್ತಾ ಇದ್ರಂತೆ. ಸಡನ್ ಆಗಿ ಲಗೇಜ್ ಆಟೋ ಏನಿದೆ ಅದು ಸ್ಪೀ ಹೆವಿ ಸ್ಪೀಡಲ್ಲಿ ಬಂದು ಗುದ್ದಿರೋದಕ್ಕೆ ಅವ್ರು ಎಗ್ರಿ ಡ್ರೈನೇಜ್ ಇದೆ ಒಂದು, ಅದ್ರೊಳಗಡೆ ಬಿದ್ದು ಸ್ಪಾಟ್ ಔಟ್ ಆಗಿದ್ದಾರೆ. ಒಬ್ಬ ನೆನ್ಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಮಕ್ಕಳೆಲ್ಲ ರೋಡ್ ರೋಡಲ್ಲೇನೆ ಓಡಾಡ್ತಾ ಇರ್ತಾರೆ. ಯಾವ ಟೈಮಲ್ಲಿ ಯಾವ ಗಾಡಿ ಫಾಸ್ಟಾಗಿ ಬರುತ್ತೋ ಹೆಂಗೋ ಏನೋ ಅನ್ನೋದೇನೆ ಒಂಥರ ಭಯ ಭಯ ಥರನೇ ಫೀಲ್ ಆಗುತ್ತೆ. ಇವಾಗಿನ ಪ್ರಪಂಚ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಚೇಂಜ್ ಆಗ್ಬಿಟ್ಟಿದೆ. ಬಟ್ ಏನು ಮಾಡಂಗಿಲ್ಲ, ಲೈಫು ಜೀವನ. ಈಗ ಪಾಪ ಅವ್ರು ಯಾವ ಇದ್ರಲ್ಲಿ ಎದ್ದು ಬಂದಿದ್ರು ಏನೋ ಗೊತ್ತಿಲ್ಲ, ಯಾವ್ದೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದ್ರಂತೆ. ಹಿಂಗಾಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಸೊ ಇವಾಗ ಊಟ ಎಲ್ಲ ಮಾಡಿಕೊಂಡು ವಾಕಿಂಗ್ ಅಂತ ಬಂದ್ವಿ ಹೊರಗಡೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care. Bye bye.